ಇಂಥ ಒಂದು ಸುಂದರ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿರ್ತಕ್ಕಂಥ ಎಲ್ಲ ಅಕ್ಕಂದರಿಗೆ ಅಕ್ಕರೆಯ ನಮಸ್ಕಾರಗಳು ಮತ್ತು ತಮ್ಮೆಲ್ಲರಿಗೂ ಸಕ್ಕರೆಯ ನಮಸ್ಕಾರಗಳು. ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಸದಾ ಚೈತನ್ಯ ಸ್ವರೂಪಿಯಾಗಿ ಬೆಳಗುತ್ತಿರುವ ಆ ಪರಾತ್ಪರ ಪರಮಜ್ಯೋತಿಗೆ ಶರಣು ಶರಣಾರ್ಥಿಗಳು. ಹೆಣ್ಣು ಮಕ್ಕಳ ದಿನ. ಮೇಡಮ್ ಅವರು ಹೇಳಿದ ಹಾಗೆ ಇವತ್ತು ಆಟೋ ರಿಕ್ಷಾ ಹಿಡ್ಕೊಂಡು ಅಂತರಿಕ್ಷದವರೆಗೆ ಹೆಣ್ಣು ಮಕ್ಕಳ ಸಾಧನೆ ಮಾಡ್ತಾ ಇದೆ. ಅಂಗಳದಿಂದ ಹಿಡ್ಕೊಂಡು ಮಂಗಳದವರೆಗೆ ಅವರ ಸಾಧನೆ ಸಾಗ್ತಾ ಇದೆ. ಅದರ ಬಗ್ಗೆ ಸಾಕಷ್ಟು ಮಾತುಗಳಾಗಿದೆ. ನನಗೆ ನನ್ನ ಸಹೋದರಿ ಸರ್, ಅಣ್ಣ ಸಂಸ್ಕಾರದ ಬಗ್ಗೆ ಒಂದು ನಾಲ್ಕು ಮಾತುಗಳು ಹೇಳು ಅಂತ ತಿಳ್ಕೊಂಡು ಆಗ್ಲೇ ಹೇಳಿದ್ದು, ಬೇಡ, ಒಂದು ಟೈಮ್ ಭಾಳ ಆಗೈತೆ ಅಂತ ಹೇಳಿದೆ. ಒಂದು 5-10 ನಿಮಿಷ ಹೇಳು ಅಂತ ಹೇಳಿದೆ, ಕೇಳ್ತಾ ಇದ್ವಿ. ಆದ್ಮೇಲೆ ಇವತ್ತಿನ ಮಕ್ಕಳು ನಾಳಿನ ನಾಗರಿಕರು, ಅವರಿಗೆ ಸಂಸ್ಕಾರವನ್ನು ನೀಡಬೇಕಾದ್ದು ನಮ್ಮ ಜವಾಬ್ದಾರಿ. ಹಾಗಾಗಿ ಮಕ್ಕಳನ್ನು ಹೆತ್ತ ಮಾತ್ರಕ್ಕೆ ನಾವು ಪಾಲಕರಾಗೋದಿಲ್ಲ, ಅವರಿಗೆ ನೀಡಬೇಕಾದ ಸಂಸ್ಕಾರವನ್ನು ಕೊಡಬೇಕು. ಈ ಸಂಸ್ಕಾರ ಅಂಗಡಿಯಾಗ ಸಿಗಂಗಿಲ್ಲ, ರೊಕ್ಕ ಕೊಟ್ರೆ ಬರಂಗಿಲ್ಲ, ಒಂದೇ ದಿವಸದ ಕಲ್ಸಕ್ಕೆ ಆಗಂಗಿಲ್ಲ. ಹಾಗಾಗಿ ನೀವು ನಡ್ಕೊಳ್ಳೋ ರೀತಿ ಮ್ಯಾಲ ಮಕ್ಕಳು ನಿರ್ಮಾಣ ಆಗ್ತಾರ. ಹಂಗಿರು ಹಿಂಗಿರು ಅಂತ ಹೇಳಿದ್ರೆ ಕೇಳಂಗಿಲ್ಲ. ಮೊದಲು ನೀ ಹಂಗಿರಕ್ ಪ್ರಯತ್ನ ಪಡಬೇಕು. ಅತ್ತಿ ಮಾವಂದ್ರೆ ಚೆನ್ನಾಗಿ ನೋಡ್ಕೋಬೇಕು. ಅದಕ್ಕೆ ನಮ್ಮ ಜನಪದರು ಎಷ್ಟು ಚಂದ ಹೆಣ್ಮಕ್ಳಿಗೆ ಸಂಸ್ಕಾರ ಹೇಳಿದ್ರಂದ್ರೆ, ಅತ್ತೆಯ ಮನೆಯಾಗ ಮುತ್ತಾಗಿ ಇರಬೇಕು, ಹೊತ್ತಾಗಿ ಕೊಟ್ಟರು ಉಣಬೇಕು, ಹೊತ್ತಾಗಿ ಕೊಟ್ಟರು ಉಣಬೇಕು, ನನ್ನ ಮಗಳ ತವರಿಗೆ ಹೆಸರ ತರಬೇಕು. ಕರಿಶೀರಿ ಉಡಬ್ಯಾಡ, ಕರಿವಾಣ ತೊಡಬ್ಯಾಡ, ತೊಲಬಾಗಲಲ್ಲಿ ನಿಂತು ನಗಬ್ಯಾಡ, ತೊಲಬಾಗಲಲ್ಲಿ ನಿಂತು ನಗಬ್ಯಾಡ, ನನ್ನ ಮಗಳ ತುಂಬಿದ ಮನೆಯ ಒಡಿಬ್ಯಾಡ. ಆ ತಾಯಿ ಒಂದು ಜೋರಾದ ಚಪ್ಪಾಳೆ ಕೊಡ್ರಿ. ಅತ್ತೆಯ ಮನೆಯಲ್ಲಿ ಹೇಗೆ ಬಾಳಬೇಕು, ಅವರ ಮನೆತನವನ್ನು ಹೇಗೆ ಶ್ರೇಯೋಭಿವೃದ್ಧಿಗೆ ಒಯ್ಯಬೇಕು, ಆ ಮನೆಯ ಆಶೆ ಆಕಾಂಕ್ಷೆ ಹೇಗೆ ಈಡೇರಿಸಬೇಕು ಅಂತ ತ್ರಿಪದಿಯಲ್ಲಿ ಮೂರು ಸಾಲಿನಲ್ಲಿ ತಾಯಿಯಾದವಳು ಹೇಳಿಕೊಡ್ತಿದ್ಲು. ಹಂಗ ಮಗಳು ನಡ್ಕೋತಿದ್ಲು. ಹಾಗಾಗಿ ಸಂಸ್ಕಾರ ಅನ್ನೋದು ಗರ್ಭದಾಗಿದ್ದಾಗ ಆರಂಭವಾಗ್ತೈತಿ. ಅದಕ್ಕೆ ನಾವು ಗರ್ಭ ಸಂಸ್ಕಾರ ಅಂತೀವಿ. ನಮ್ಮ ಉತ್ತರ ಕರ್ನಾಟಕ ಕಡೆ ನಾವು ಅದಕ್ಕೆ ಏನಂತ ಹೇಳ್ತೀವಪ್ಪ ಅಂದ್ರೆ ಸೀಮಂತ ಕಾರ್ಯ, ಕುಬಸದ ಕಾರ್ಯ ಅಂತ ಕರಿತೀವಿ. ಯಾಕೆ ಸಂಸ್ಕಾರ ಅಲ್ಲಿಂದ ಮಕ್ಕಳಿಗೆ ಆರಂಭ ಅಂದ್ರೆ, ವಿಜ್ಞಾನ ಹೇಳ್ತದೆ, ಹೊರಗಿರ್ತಕ್ಕಂಥ ಅಂಶಗಳನ್ನ ಒಳಗಿರುವಂತ ಮಗು ಗ್ರಹಿಸ್ತೈತೆ ಅಂತ, ಕೇಳ್ಕೋತೈತೆ ಅಂತ. ಅದಕ್ಕೆ ಒಳ್ಳೇದು ಮಾತಾಡಬೇಕು, ಒಳ್ಳೇದನ್ನ ಕೇಳಬೇಕು. ಇಂಥ ಸ್ಥಳದಲ್ಲಿ ಬಂದು ನೀವು ನಾಲ್ಕು ಮಾತು ಕಿವಿ ಮೇಲೆ ಬಿದ್ರೆ ತಾಯಿಯ ಕಿವಿಯಿಂದ ಮಾತುಗಳು ಭ್ರೂಣಕ್ಕೆ ಹೋಗಿ ಮುಟ್ಟಿ ಸಂಸ್ಕಾರದ ಮಗು ಹೊರಗೆ ಬರ್ತೈತಿ ಅಂತ. ಅದಕ್ಕೆ ಹಿಂದಿನ ಕಾಲದಲ್ಲಿ, ಇವತ್ತು ಕೂಡ ಹಳ್ಳಿಯಾಗೈತಿ, ಸಿಟಿಯಾಗಿಲ್ಲ, ಆ ಮಗುವನ್ನು ಕರ್ಕೊಂಡು ಯಾರು ಗರ್ಭಿಣಿಯಾಗಿರ್ತಾಳ ಆಕಿನ ಮನೆ ಮನೆಗೆ ಕರೆದು ಸೀಮಂತ ಕಾರ್ಯ ಮಾಡಿಸ್ತಿದ್ರು. ಉಡಿ ತುಂಬಿ ದಂಡೆ ಕಟ್ಟಿ ಹರಸಿ ಕಳಿಸ್ತಿದ್ರು, ಒಳ್ಳೆ ಮಗ ಹುಟ್ಟಿ ಬರ್ಲೇವಾ ತಿಳ್ಕೊಂಡು. ಹಾಗಾಗಿ ಹಿಂದಿನ ಕಾಲದಲ್ಲಿ ಒಳ್ಳೆಯ ಅಂಶಗಳು ನೋಡ್ರಿ, ತಿನ್ನಿಸುವಾಗ ಒಳ್ಳೆಯ ಅಂಶಗಳು ಶರೀರ ಸೇರೋದ್ರಿಂದ ದಷ್ಟ ಪುಷ್ಟ ಮಗ ಹುಡ್ತಿದ್ದ. ಒಳ್ಳೆಯ ಮಾತುಗಳನ್ನು ಕೇಳೋದ್ರಿಂದ ಸಂಸ್ಕಾರದ ಮಕ್ಕಳು ಹುಟ್ಟಿ ಬರ್ತಿದ್ರು. ಆ ಕಾರಣಕ್ಕಾಗಿ ಹಿಂದಿನ ಕಾಲದಲ್ಲಿ ಒಳ್ಳೊಳ್ಳೆ ಆಹಾರವನ್ನು ಉಂಡು ನೂರು ನೂರು ವರ್ಷ ಹಿರಿಯರು ಬಾಳ್ತಿದ್ರು. 10ಕ್ಕೆ ಹಕ್ಕಿ, 20ಕ್ಕೆ ಉಕ್ಕಿ, 30ಕ್ಕೆ ಮುರುಕ, 40ಕ್ಕೆ ನಾಚಿಕೆ, 50ಕ್ಕೆ ಅರಳು, 60ಕ್ಕೆ ಮರಳು, 70ಕ್ಕೆ ಯೋಗಿ, 80ಕ್ಕೆ ಭೋಗಿ, 90ಕ್ಕೆ ರೋಗಿ, 100ಕ್ಕೆ ಹೊತ್ಕೊಂಡು ಹೋಗಿ ಅಂತಾರೆ ಹಿರಿಯರು.
ಇವತ್ತು ತಿನ್ನಬಾರ್ದ ತಿಂದು, ಕುಡಿಯಬಾರ್ದ ಕುಡಿದು ಇವತ್ತು ಮಕ್ಕಳು ಎಲ್ಲಿಗೆ ಬಂದಾರಪ್ಪ ಅಂದ್ರೆ 50ರಿಂದ 60 ವರ್ಷ ಬದುಕು ಬಂದೈತಿ. ಅದೇ ಅಪ್ಪರು ಹೇಳ್ತಿದ್ರ, ಪ್ರಕೃತಿ ವಿಕೋಪ, ಮಾನಸಿಕ ವಿಕೋಪ, ಅದರ ಜೊತೆಗೆ ರಾಜಕೀಯ ವಿಕೋಪ, ಈ ಎಲ್ಲ ವಿಕೋಪಗಳ ಮಧ್ಯೆ ಮನುಷ್ಯ ಬಾಳಬೇಕಾದಂತ ಸಂಸ್ಕಾರವನ್ನು ಕಳ್ಕೊಂಡ. ಇವತ್ತು 10ಕ್ಕೆ ಸೂಪರ್, ಏನ್ ಬರ್ತಾವಲ್ಲ ಸೂಪರ್ ಸ್ಟಾರ್ಗಳು ಇಂಥವು ಸಣ್ಣ ಸಣ್ಣ, 10ಕ್ಕೆ ಸೂಪರ್, 20ಕ್ಕೆ ಪವರ್, 30ಕ್ಕೆ ಪ್ರೆಷರ್, 40ಕ್ಕೆ ಶುಗರ್, 50ಕ್ಕೆ ಡಮಾರ್. ಪರಿಸ್ಥಿತಿ ಅಲ್ಲಿಗೆ ಬಂದೈತಿ. ಯಾಕೆ ಹಿಂಗಾಯ್ತು? ನಮ್ಮ ಅಜ್ಜಿ ಮಾಡುತ್ತಿದ್ದಳು ರಾಗಿ ಮುದ್ದೆಯ ಗುಂಡು, ಅದನ್ನು ಉಂಡು ನಮ್ಮ ಅಜ್ಜ ಆಗಿದ್ದ ಬೌದ್ಧ ಗಂಡು. ನಮ್ಮ ಅಜ್ಜಿ ಮಾಡುತ್ತಿದ್ದಳು ರಾಗಿ ಮುದ್ದೆಯ ಗುಂಡು, ಅದನ್ನು ಉಂಡು ನಮ್ಮ ಅಜ್ಜ ಆಗಿದ್ದ ಬೌದ್ಧರು ಗಂಡು. ನಮ್ಮವ್ವ ಮಾಡುತ್ತಿದ್ದಳು ಬಿಳಿಜೋಳ ರೊಟ್ಟಿ, ಅದನ್ನು ಉಂಡು ನಮ್ಮ ಅಪ್ಪ ಆಗಿದ್ದ ಜಗ ಜಟ್ಟಿ. ನನ್ನ ಹೆಂಡತಿ ಮಾಡಕತ್ತಾಳ ಇಡ್ಲಿ ವಡ, ಅದನ್ನು ಉಂಡು ನನ್ನ ಮಕ್ಕಳೆಲ್ಲ ಪ್ಲಾಸ್ಟಿಕ್ ಕೊಡ. ಕಾರಣ ಅವಕ್ಕೆ ಶಕ್ತಿ ಇಲ್ಲ. ಹಾಗಾಗಿ ಸಂಸ್ಕಾರ ಶಕ್ತಿ ಇದ್ರೆ ಮಾತ್ರ ಇವತ್ತಿನ ಮಕ್ಕಳ ದೇಶಕ್ಕೆ ಬೇಕಾಗ್ಯಾರ. ಸ್ವಾಮಿ ವಿವೇಕಾನಂದರು ಇದನ್ನೇ ಹೇಳಿದ್ರು, ಕಬ್ಬಿಣದ ಮಾಂಸಖಂಡ, ಉಕ್ಕಿನ ನರಮಂಡಲ, ವಿದ್ಯುತ್ತಿನ ಇಚ್ಛಾಶಕ್ತಿ ಇರ್ತಕ್ಕಂಥ ಒಂದು 100 ಬಲಿಷ್ಠ ಯುವಕರು ಭಾರತಕ್ಕೆ ಬೇಕಾಗಿದ್ದಾರೆ ಅಂತ. ಇವತ್ತು ಬರೇ ರೋಗಿಷ್ಠ ಮಕ್ಕಳು ಕಾಣಕತ್ತಾರೆ, ಬಲಿಷ್ಠ ಮಕ್ಕಳು ಕಾಣ್ತಾ ಇಲ್ಲ. ಯಾಕಂದ್ರೆ ಅವರಿಗೆ ಸಂಸ್ಕಾರ ಇಲ್ಲ. ಹಿಂದಿನ ಕಾಲದಾಗ ಎನಸಲಾರದ ರೊಟ್ಟಿ ಮಾಡಿದ್ರು, ಎನಸಲಾರದ ಮಕ್ಕಳ ಹಾಡಿದ್ರು, ಆದ್ರೂ ಅವರೆಲ್ಲರಿಗೂ ಸಂಸ್ಕಾರವನ್ನು ಹೇಳಿಕೊಟ್ರು. ಇವತ್ತು ಎನಿಸಿ ಎರಡು ತಟ್ಟೆ ರೊಟ್ಟಿರ್ತಾವ, ಎನಿಸಿ ಮನೆಯಾಗ ಎರಡು ಮಕ್ಕಳು ಇರ್ತಾವ. ಹೆತ್ತ ಎರಡು ಮಕ್ಕಳಿಗೂ ಕೂಡ ಸಂಸ್ಕಾರವನ್ನು ಕೊಡಕ ಆಗಲ್ಲ ಅಂದ್ರೆ ಅದು ಈ ಕಾಲದ ಪಾಲಕರ ನಾಚಿಕೆಗೇಡಿತನ. ಕಾರಣ ಜವಾಬ್ದಾರಿಯನ್ನ ಎಲ್ಲರೂ ಮೀರಾಕತ್ಯಾರ. ಅಪ್ಪನಾಗಿರ್ತಕ್ಕಂಥ ಏನ್ ಜವಾಬ್ದಾರಿ ಹೊರಬೇಕು, ಮಕ್ಕಳಿಗೆ ಏನ್ ಹೇಳ್ಬೇಕು ಹೇಳ್ತಾ ಇಲ್ಲ, ಅವ್ರು ಶಿಸ್ತು ಬೆಳೆಸಬೇಕು. ತಾಯಿ ಅದಕ್ಕೆ ಏನು ಸಂಸ್ಕಾರ ಕೊಡಬೇಕು ಅಂತ ಕೊಡ್ತಾ ಇಲ್ಲ. ಆಧುನಿಕತೆ ಭರಾಟೆಯಲ್ಲಿ ಹೆತ್ತ ಮಕ್ಕಳನ್ನ ಬೇಬಿ ಸಿಟ್ಟಿಂಗ್ ಕೇರ್ ಬಿಡುದು, ಅದ್ರ ಜೊತೆಗೆ ಅಜ್ಜ ಅಜ್ಜಿ ಹತ್ರ ಬಿಟ್ಟು ಹೋಗೋದು, ಆ ಮಕ್ಕಳಿಗೆ ಸಂಸ್ಕಾರ ಕೊಡ್ತಾ ಇಲ್ಲ. ಹುಟ್ಟಿದಾಗ ಸೌಂದರ್ಯ ಕಡಿಮೆ ಆಗತ್ತೆ ಅನ್ನೋ ಕಾರಣಕ್ಕೆ ಹಾಲಿನ ಬಾಟ್ಲಿ ಕೊಡಕತ್ಯಾರ. ಹಾಲಿನ ಬಾಟ್ಲಿ ಹಿಡಿದಂತ ಮಕ್ಕಳು ಮುಂದೆ ದೊಡ್ಡ ಪೆಪ್ಸಿ ಬಾಟ್ಲಿ ಹಿಡಿತಾನ, ಕೊಕೋ ಕೋಲಾ ಬಾಟ್ಲಿ ಹಿಡಿತಾನ, ಅದಾದ ಬಳಿಕ ಆ ದೊಡ್ಡ ಬಾಟ್ಲಿ ಹಿಡಿತಾನ, ಕೊನೆಗೆ ಸಲೈನ್ ಬಾಟ್ಲಿಗೆ ಅವನ ಜೀವನ ಎಂಡ್ ಆಕೈತಿ. ಹಾಗಾಗಿ ತಾಯಿ ಆದವಳ ಜವಾಬ್ದಾರಿ ಬಹಳ ದೊಡ್ಡದಿದೆ. ಅದಕ್ಕೆ ಈಗ ತಾಯಿ ಅಂತ ಕರೆದ್ರೆ, ತಂದೆ ಅಂದ್ರೆ ಬರೀ ತಂದಾವ ನಮ್ಮನ್ನ, ತಂದೆ ನಮ್ಮನ್ನು ಭೂಮಿಗಿಳಿಸಿದ. ಆದ್ರೆ ತಾಯಿ ಆದವಳು ದೊಡ್ಡ ಜವಾಬ್ದಾರಿ. ಅದಕ್ಕೆ ಹೆಣ್ಣಿಗೆ ಈ ಸ್ಥಾನ ಅಂತಾರಾಷ್ಟ್ರೀಯ ಮಟ್ಟದವರೆಗೆ ಒಂದು ಹೆಣ್ಣು ಮಕ್ಕಳ ಜಯಂತಿ ಯಾಕೆ ಮಾಡ್ತಾರಂದ್ರೆ ತಾಯಿಗಿರ್ತಕ್ಕಂಥ ಸ್ಥಾನ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಅದಕ್ಕಾಗಿ ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತ ಹೇಳಿ. ಹೆಣ್ಣಿದ್ದ ಮನೆಗೆ ಕನ್ನಡಿ ಯಾತಕ್, ಹೆಣ್ಣಿದ್ದ ಮನೆಗೆ ಕನ್ನಡಿ ಯಾತಕ್, ಹೆಣ್ಣು ಸಣ್ಣವಳು ನನ್ನ ಮಗಳು, ಒಳಗಿರಲು ಕನ್ನಡಿ ಹಾಂಗ ಹೊಳೆಯುವಳು. ನನಗೆ ಮೊದಲು ಗಂಡು ಮಗ ಬೇಡ, ಹೆಣ್ಣು ಬೇಕಂತ ಬೇಡ್ಕೊಂಡ್ ದೇವರಿಗೆ, ಆದ್ರೆ ಗಂಡು ಮಗು ಹುಟ್ಟಿ. ಏನು ಗಂಡು ಮಕ್ಕಳು ಅಂಗಿ ಚಡ್ಡಿ ಹಾಕೊಂಡ್ಬಿಟ್ಟು ನಿಂತು ಬರ್ತಾವ ಸುಮ್ಮನೆ. ಆದ್ರೆ ಹೆಣ್ಮಕ್ಳಿಗೆ ಎಷ್ಟೆಲ್ಲ ವೇಷಗಳನ್ನು ನೀವು ತೋರಿಸಬಹುದು, ಎಷ್ಟೆಲ್ಲ ಆಕೃತಿಗಳನ್ನ ಕಾಣಬಹುದು. ಅದಕ್ಕೆ ಯಾವತ್ತು ನನಗೆ ಮಗಳು ಹುಟ್ಟಿದ್ಲು ಅವತ್ತು ನನ್ನ ಮನಸ್ಸಿಗೂ ಆನಂದ ಆಯ್ತು, ನನ್ನ ಮನೆಗೂ ಆನಂದವಾಯಿತು. ಅವತ್ತು ನನಗಾದ ಖುಷಿ ಅಷ್ಟಿಷ್ಟಲ್ಲ. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಒಂದು ಜೋರಾದ ಚಪ್ಪಾಳೆ ತಾವೆಲ್ಲರೂ ಕೊಡಬೇಕು.
ಯಾವ ಮನೆಯಲ್ಲಿ ಹೆಣ್ಣು ನಗ್ನಗ್ತಾ ಇರ್ತಾಳೋ, ಯಾವ ಮನೆಯಲ್ಲಿ ಹೆಣ್ಣು ಕುಲುಕುಲು ಅಂತ ತಿಳ್ಕೊಂಡು ಬಂದವರಿಗೆಲ್ಲ ಸ್ವಾಗತ ಕೊಡ್ತಾಳೋ, ಯಾವ ಮನೆಯಲ್ಲಿ ಹೆಣ್ಣು ಸಂತೋಷ ಇರ್ತಾಳೋ ಆ ಮನೆ ಮುಂದೆ ಬರ್ತಾವ. ಯಾವ ಮನೆಯಲ್ಲಿ ಹೆಣ್ಣು ಕಣ್ಣೀರು ಹಾಕ್ತಾಳೋ, ಯಾವ ಮನೆಯಲ್ಲಿ ಹೆಣ್ಣು ಸದಾ ಶೋಷಣೆಯಲ್ಲಿ ಬೆಂದು ಹೋಗ್ತಾಳೋ ಆ ಮನೆ ಹಾಳಾಗಿ ಹೋಗ್ತಾವ. ಅದಕ್ಕಾಗಿ ಮನೆಯ ನಂದಾದೀಪವಾಗಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ನಾವು ಆದ್ಯತೆ ನೀಡಬೇಕು. ಸಂಸ್ಕಾರ ಕೊಡದಿದ್ರೆ ಏನಾಕೈತಿ ಅಂತ ಒಂದು ಕತೆ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಒಬ್ಬ ತಾಯಿ ಇದ್ಲು. ಎಂತ ತಾಯಿಯಪ್ಪ ಅಂದ್ರೆ, 3 ತಿಂಗಳು ಗರ್ಭಿಣಿ ಇದ್ದಾಗ ಗಂಡ ಇನ್ನೊಂದು ಮದುವೆ ಮಾಡ್ಕೊಂಡು ಬಿಟ್ಟು ಹೋದ. ಬಹಳ ಜನ ಹೇಳಿದ್ರು, ನೋಡಮ್ಮ, ಹೊಟ್ಟೆಯಾಗಿರ್ತಕ್ಕಂಥ ಮಗು ಹುಚ್ಚೈತೋ ಶಾನೆ ಆಯ್ತೋ ಗೊತ್ತಿಲ್ಲ, ಗಂಡೈತೋ ಹೆಣ್ಣಿತ್ತೋ ತಿಳಿದಿಲ್ಲ, ತೆಗಿಸಿಬಿಡು, ಇನ್ನೊಂದು ಮದುವೆ ಮಾಡ್ಕೋ ಅಂದ್ರು. ಇಲ್ಲ, ನನ್ನ ಗಂಡ ಮಾಡಿದ ತಪ್ಪಿಗೆ ನಾನು ಇದಕ್ಕೆ ಶಿಕ್ಷೆ ಕೊಡಂಗಿಲ್ಲ. ಅವನು ನನಗೆ ಶಿಕ್ಷೆ ಕೊಟ್ಟಿರ್ಬೋದು, ಆ ಶಿಕ್ಷೆ ನನ್ನ ಮಗು ಕೊಡಂಗಿಲ್ಲ. ಅದು ಹುಚ್ಚು ಹುಟ್ಲಿ, ಗಂಡು ಹುಟ್ಲಿ, ಹೆಣ್ಣು ಹುಟ್ಲಿ, ಸಾಕ್ತೀನಿ ಅಂತ ತಪ ತೆಗೆದ್ರು. ಗಂಡು ಮಗುವನ್ನು ಹೆತ್ತರು. ಕುರುಪಿ ತಗೊಂಡ ಕಸಕ್ಕೆ ಹೋದ್ರು, ಮಗನ ಸಾಲಿ ಕಲಿಸಿದ್ರು. ಮಗ ಇಂಜಿನಿಯರಿಂಗ್ ಓದ್ಬೇಕಂತ ಕನಸಿತ್ತು. ಮಗನ ಕೂಡ ಶಾಲೆ ಇದ್ದ, ಬೆಂಗಳೂರಿಗೆ ಹಾಕಿದ್ರು. ಬೆಂಗಳೂರಲ್ಲಿ ಹೋದಂತ ಹುಡುಗ, ಎಲ್ಲಾರು IAS ಮಕ್ಕಳು, IPS ಮಕ್ಕಳು, ದೊಡ್ಡವ್ರ ಮಕ್ಕಳು ಬಂದಿದ್ರು. ಇನ್ನ ನಾವು ಬಡವರು ಅದೀವಿ, ನಮಗ್ ಹೊಲ ಇಲ್ಲ, ಇರಾಕ ಮನಿ ಇಲ್ಲ, ನಮ್ಮ ತಾಯಿ ನಿಮ್ಮ ತಾಯಿ ಎಷ್ಟು ಚಂದ ಇಲ್ಲ, ಯಾಕೆ ಕಣ್ಣೊಂದು ಹೋಗಿತ್ತು, ಕುಡ್ಡಿದ ನನ್ನ ತಾಯಿ ಅಂತ ಹೇಳಿ ಅಂದ್ರ ಎಲ್ಲಿ ಅಸಹ್ಯ ಮಾಡ್ತಾರ ತಿಳ್ಕೊಂಡು ನೀವೇನ್ ಹೇಳ್ದ, ನಮ್ದು 70 ಎಕರೆ ಜಮೀನು ಐತಿ, ದೊಡ್ಡ ಮನಿ ಐತಿ ಅಂತ ಹೇಳ್ಬಿಟ್ಟ. 4 ವರ್ಷದ ಇಂಜಿನಿಯರಿಂಗ್ ಮುಗೀತು. ಎಲ್ಲರೂ ತಮ್ಮ ತಮ್ಮ ಊರಿಗೆ ಹೊಂಟಿದ್ರು. ಆ ಸಂದರ್ಭದಲ್ಲಿ ಇವನು ತಾನು ಊರಿಗೆ ಹೋಗ್ಬೇಕಂತ ಬ್ಯಾಗ್ ರೆಡಿ ಮಾಡ್ತಿದ್ದ. ಪಕ್ಕದ ರೂಮಿನ ಇಬ್ರು ಹುಡುಗರು ಓಡಿ ಬಂದ್ರು. ದೋಸ್ತ್, ಹೆಂಗೂ ನಮ್ಮ ಊರಿಗೆ ಹೋಗೋದು ಐತಿ ಐತಿ, ಅದಕ್ಕೆ 2 ದಿವಸ ನೀನು ಊರಾಗಿರ್ಬೇಕಂತ ತಿಳ್ಕೊಂಡು ನಿನ್ ಜೋಡಿ ಬರಾಕತ್ತೀವಿ, ಬ್ಯಾಗ್ ನಾವು ಪ್ಯಾಕ್ ಮಾಡಿಟ್ಟು 2 ದಿನ ನಿನ್ ಜೋಡಿ ಬರ್ತೀವಿ. ನಿನ್ 70 ಎಕರೆ ಭೂಮಿ ಹೆಂಗೈತಿ, ನಿನ್ನ ದೊಡ್ಡ ಮನಿ ಹೆಂಗೈತಿ ನೋಡ್ಕೊಂಡು ನಿನ್ನ ನಿಮ್ಮ ಬಾವಿ ಒಳಗೆ ಈಸಾಡಿ, ಹೊಲ್ದಾಗ ಅಡ್ಡಾಡಿ, ಹಕ್ಕಿ ಹಂಗ ಹಾರ್ಕೊತ್ 2 ದಿನ ಇರ್ತೀವಿ ಅಂದ್ರು. ಚಿಂತೆ ಐತ್ ನೋಡ್ರಿ. 4 ವರ್ಷದ ಹಿಂದೆ ಹೇಳಿದ ಸುಳ್ಳು ಇವತ್ತು ಹಿಂಗ್ ಸಿಡಿಲಾಕೈತೆ ಅವಂಗ ಗೊತ್ತಿರ್ಲಿಲ್ಲ. ಕೊನೆಗೆ ಏನಾಯ್ತು, ಬ್ಯಾಡ್ರು ಬ್ಯಾಡ್ರು ಅಂದ್ರು, ಬಸ್ ಹತ್ತೇ ಬಿಟ್ರು. ಬಸ್ ಹಳ್ಳಿಗೆ ಬಂತು, ನಿಂತು, ಎಲ್ಲರೂ ಕೆಳಗಿಳಿದ್ರು. ಇದೇನು ಕಾಣಿಸ್ತದೆ, ಎಲ್ಲ ಎಲ್ಲ ಹೊಲ ನಮ್ದ ಅಂದ. ಮತ್ತ ಅವ್ರು ಉತ್ತಾರ ತೆಗಿಸಿ ಹೋಗ್ತಾರ ಹುಡುಗರು, ಅವ್ರ ಏನ್ ಗೊತ್ತಾಕತಿ? ಎಷ್ಟು ಐತಿ ಉಪ ಹೊಲ ಎಲ್ಲ ನಿಮ್ದ? ಹಾ, ಎಲ್ಲ ನಮ್ದ. ಸ್ವಲ್ಪ ನೋಡ್ಕೋತೀರಿ ಅಂತ ತಿಳ್ಕೊಂಡು ಮನೆ ಕಡೆ ಓಡಿ ಬಂದ. ಅವೆರಡು ಹುಡುಗರು ನೋಡ್ಕೋತ ನಿಂತು. ಅವರವ್ವ ಹರಕ ಸೀರೆ ಉಟ್ಕೊಂಡು ಮುರುಕು ಗುಡಿಸಲ್ದಾಗ ರೊಟ್ಟಿ ಮಾಡ್ತಿದ್ಲು. ಯವ್ವ ಅಂದ. ಯಪ್ಪ ಬಂದೆ ಮಗ, ಖುಷಿ ಆಯ್ತಪ್ಪ. ಇಂಜಿನಿಯರಿಂಗ್ ಮುಗಿಬೇಕಾದ್ರೆ ಭಾಳ ಕಷ್ಟ ಆಗೈತೆಪ್ಪ. ಇನ್ನು ಇಲ್ಲೇ ಓಣ್ಯಾಗ ಒಂದು ಹುಡುಗಿ ನೋಡಿ ನಮ್ಮ ಸಂಬಂಧಿಕರದು ಮದುವೆ ಮಾಡ್ಕೋ, ಒಂದು ಬೆಂಗಳೂರಾಗ ನೌಕರಿ ಹಿಡ್ಕೋ, ಆರಾಮ್ ನಿನ್ ಜೀವನ ಮಾಡಪ್ಪ. ಅದನ್ನ ಆಮೇಲೆ ಮಾತಾಡೋಣಂತ. ಇಬ್ಬರು ನನ್ನ ಸ್ನೇಹಿತರು ಬಂದಾರು, ಅವರು ಬಂದು ಹೋಗೋ ತನಕ ಅವ್ರ ಮುಂದೆ ನಮ್ಮ ಅವ್ವ ಅಂತ ನೀ ಹೇಳಬೇಡ ಅಂತ. ಯಾಕಪ್ಪ ಹಿಂಗ್ ಹೇಳಕತ್ತಿ ಅಂದ್ರು. ಇಲ್ಲವ, ಅವ್ರ ತಾಯಂದ್ರೆಲ್ಲ 20-20 ರೂಪಾಯಿ ಸೀರೆ ಉಡ್ತಾರ, ನೋಡಕ ಚಂದ ಅದಾರ, ನಿನ್ನ ಮಾರಿ ಕರಿ ಮಾರಿ, ಅದ್ರಾಗ ಈ ಮುರುಕು ಗುಡಿಸಲ, ನಿನ್ನ ಹರಕು ಸೀರಿ, ಇದನ್ನ ನೋಡಿ ನಮ್ಗೆ ಅಸಹ್ಯ ಮಾಡ್ತಾರವ, ದಯವಿಟ್ಟು ಅವ್ರು ಹೋಗೋ ತನಕ ಹೇಳಬೇಡ. ತಾಯಿಗೆ ಏನಾಗಿರ್ಬೇಕು ಹೇಳ್ರಿ? ನನ್ನ ಮಗನಿಗೆ ಶಿಕ್ಷಣ ನೀಡಿದೆ, ಸಂಸ್ಕಾರ ಕೊಡಕ್ ಆಗ್ಲಿಲ್ಲ. ಅಲ್ಲಿ ಕಲಿಸಿದ ಶಾಲೆ ಒಳಗೆ ಅಲ್ಲಿಯೂ ಸಂಸ್ಕಾರ ಪಡ್ಕೊಂಡಿಲ್ಲ. ಎಂತ ಮಗಪ್ಪ. ಮತ್ತ ಅವ್ರಿಗೆ ನಾ ಯಾರಂತ ಕೇಳಿದ್ರೆ ಏನ್ ಹೇಳಿ ಅಂದ್ಲ. ನಮ್ಮ ಮನ್ಯಾಗ ಕೆಲಸ ಮಾಡುವ ಆಳ್ ಅಂತ ಹೇಳು ಅಂದ.
ಆಯ್ತಪ್ಪ ಅಂದ್ರು. ಹೋದ ದೋಸ್ತರಿಗೆ ಹೇಳಿದ, ದೋಸ್ತ್ ಬರಬೇಕಾದ್ರೆ ನಮ್ಮ ಅಪ್ಪ ಅಮ್ಮಗೆ ಫೋನ್ ಮಾಡಕ್ ಆಗ್ಲಿಲ್ಲ, ನಮ್ಮ ಅಪ್ಪ ಅಮ್ಮ ಬೇರೆ ಕಡೆ ಹೋಗ್ಬಿಟ್ಟಾರ ಊರಿಗೆ, ನಮ್ಮ ಮನೆಯ ಕಡೆ ಐತಿ ದೊಡ್ಡದೈತಿ, ಬಟ್ ನಮ್ಮ ಮನ್ಯಾಗ ಬೇಕು ಅಜ್ಜಿ ಅಡುಗೆ ಭಾರಿ ಮಾಡ್ತಾಳ, ಅಲ್ಲಿ ಊಟದ ವ್ಯವಸ್ಥೆ ಮಾಡಿ ಬಂದನಿ ಅಂದ. ಅವ್ರು ಹಸದಿದ್ರು, ಏ ಮನೆ ಮೊದಲು ಊಟ ಹಾಕ ಆಮೇಲೆ ನೋಡು ಅಂದ್ರು. ಅವರು ಮನೆಗೆ ಬಂದ್ರು, ಕೈ ತೊಳ್ಕೊಂಡ್ರು, ಊಟಕ್ಕೆ ಕೂತ್ರು. ಅಜ್ಜಿ ಎಷ್ಟು ವರ್ಷ ಆಯ್ತು ಇವ್ರ ಮನ್ಯಾಗ ನೀ ಕೆಲಸ ಮಾಡಕತ್ತಿ ಅಂದೊಬ್ರು. ಯಾವತ್ತು ಸಾಹುಕಾರ ಹುಟ್ಟ್ಯಾರ ಅವತ್ತು ಅವ್ರ ಮನ್ಯಾಗ ಅದನ್ನಪ್ಪ ಅಂದಳು. ಭಾಳ ರುಚಿ ಮಾಡಿದ ಅಡಿಗೆ ಅಜ್ಜಿ, ಅಡಿಗೆ ಭಾಳ ರುಚಿ ಆಗೈತಿ, ಮುಂದಿನ ಜನ್ಮ ಅಂತಿದ್ರೆ ನಿನ್ನ ಮಗನಾಗಿ ಹುಟ್ಟಬೇಕಂತ ಅನ್ಸಾಕತೈತಿ ನನಗ ಅಂದ ಹೊರಗಿನ ಹುಡುಗ. ಹೆತ್ತ ಮಗನಿಗೆ ಬ್ಯಾಡ ಆಗೈತಿ, ಬ್ಯಾರೆ ಹುಡುಗಕ್ಕೆ ಬೇಕಾಗೈತಿ. ಆಯ್ತ್ರಪ್ಪ ಚೆನ್ನಾಗಿ ಉಂಡ್ರಿ ಅಂದ್ಲು. ಆಮೇಲೆ ಅಷ್ಟೊಳಗೆ ಹುಡುಗ ಫೋನ್ ಬಂತು, ಬೆಂಗಳೂರು ಹುಡುಗ ಅರ್ಜೆಂಟ್ ಊರಿಗೆ ಬರ್ಬೇಕ, ದೋಸ್ತ್ ನಿಮ್ಮ ಅಪ್ಪ ಅಮ್ಮನ ಊರಾಗಿಲ್ಲ, ನಮಗೂ ಫೋನ್ ಬಂದೈತಿ, ಇನ್ನೊಂದ್ಸರಿ ಬರ್ತೀವಿ, ನಿಮ್ಮ ಊರಾಗ 8 ದಿನ ಇರ್ತೀವಿ, ನಾವು ನಡಿತೀವಿ ಅಂದ್ರು. ಯಪ್ಪ ಅಷ್ಟಾದ್ರೆ ಸಾಕಂದ್ ಇವಂಗೂ ಸಾಕಾಗಿತ್ತು. ಬಸ್ ಹತ್ಸಾಕತ್ ಹೋದ. ತಾಯಿನ ಜೀವನ ಇಡಬಾರ್ದು. ಹೆತ್ತ ತಾಯಿಗೆ ತಾಯಿ ಅಲ್ಲಂದಂತ ಮಗ ದೇಶನ ಉದ್ಧಾರ ಮಾಡ್ತಾನ, ಸಮಾಜನ ಸುಧಾರಣೆ ಮಾಡ್ತಾನ. ಇಲಿಗೆ ಹಾಕಬೇಕಂತ ವಿಷ ತಂದಿಟ್ಟಿದ್ರು, ಅದನ್ನ ವಾಟೆದಾಗ ಹಾಕೊಂಡು ನೀರು ಹಾಕೊಂಡು ಕುಡಿದು ಬಿಟ್ಲು. ಒದ್ದಾಡ್ಕೊತ ಸಂಕಟ ಹೆಚ್ಚಾಗಿ ಹೊರಗಡೆ ಬಂದ್ಲು. ಬಾಜು ಮನೆ ಅಜ್ಜಿ ಬಂದ್ಲು. ಏ ಯವ್ವ, ಯಾಕೆ ಹಿಂಗ್ ಮಾಡಕತ್ತಿ, ಏನಾಯ್ತು ಅಂದ್ಲು. ಯವ್ವ, ನನ್ನ ಮಗ ಭಾಳ ಕೆಟ್ಟ ಮಾತಾಡಿಬಿಟ್ಟ, ಎಷ್ಟೆಲ್ಲ ಕಷ್ಟಪಟ್ಟು ನಾನು ಶಿಕ್ಷಣ ಕೊಟ್ಟಿನಿ, ನನಗೆ ಹಿಂಗ ಅಂದು ಬಿಟ್ಟ. ಏ ಯವ್ವ, ಘಾತ ಮಾಡ್ಕೊಂಡು ಅಂದಕಿನ ಆ ಹುಡುಗ ಕಳಿಸಿ ಬರ್ತಿದ್ದೆ, ಏ ಅಪ್ಪ ಬೇಗ ಬಾ, ಉಳಿಸ್ಕೊಂಡು ನಿನ್ನ ತಾಯಿನ ಅಂದ್ಲು. ಏನಾಯ್ತು ನನ್ನ ತಾಯಿಗೆ ಅಂದ. ವಿಷ ಕುಡ್ದಾಳಂತು. ಯಾಕ? ಅದಕ್ಕೆ ಕಾರಣ ನೀನು. ಏನಂದಕ್ಕಿಗೆ? ಒಂದು ಗುಂಜು ಬಂಗಾರ ಹಾಕ್ಲಿಲ್ಲ, ಒಂದು ಚಂದ ಸೀರೆ ಉಡ್ಲಿಲ್ಲ, ಹರಕ ಸೀರೆನ ತ್ಯಾಪಿ ಹಚ್ಚಿ ಉಟ್ಕೊಂಡು ನಿನಗೆ ಸಾಲಿ ಕಲಿಸಿದ್ರು. ಆರಾಮಿಲ್ಲವಾ ಬಿಡಂದ್ರೆ ಕಸಕ್ಕೆ ಹೋಗುದು ಬಿಡ್ಲಿಲ್ಲ. ನನ್ನ ಮಗಗೆ 2 ರೂಪಾಯಿ ಕಮ್ಮಿ ಆಕೈತಿವಾ, ನಾವು ಅಲ್ಲಿ ಅಂದಕ್ಕೆ ಅಂತಕ್ಕಿಗೆ ಏನಂದಿ? ಅದಕ್ಕೆ ಅನ್ಲಿಲ್ರಿ, ಆಕಿ ಕಣ್ಣೊಂದು ಕುಡ್ಡಿದಾಳಲ್ಲ, ಕುಡ್ಡಿ ಮಗ ನಮ್ಮ ಸ್ನೇಹಿತರು ಅಸಹ್ಯ ಮಾಡ್ತಾರಂತ ಹಂಗಂದೆ. ಆಕಿ ಕುಡ್ಡಿ ಯಾಕಾಗಿ ಹೇಳ್ತೀನಿ ಕೇಳು. ನೀನು ಸಣ್ಣವಿದ್ದಾಗ ಗಿಡದ ಮೇಲಿದ್ರೆ ಕೆಳಗೆ ಬಿದ್ದಿದ್ದಿ, ಬಿದ್ದಾಗ ಕಲ್ಲಿಗೆ ಕಣ್ಣು ಚುಚ್ಚಿ ಏನೆಂದ್ರೆ ಒಂದು ಕಣ್ಣ ಹೋಗಿತ್ತು. ಇನ್ನು ಎಲ್ಲಿ ಸಾಲ ಮಾಡಿ ಕಣ್ಣು ಹಾಕ್ಸಿದ್ರ ಆ ಸಾಲ ನಿನ್ನ ಶಿಕ್ಷಣ ಹಾಳು ಮಾಡ್ತೈತೆ ಅಂತ ತಿಳ್ಕೊಂಡು ತನ್ನ ಒಂದು ಕಣ್ಣನ್ನು ತೆಗೆದು ನಿನಗೆ ಹಾಕಲು ಯಪ್ಪ ಮಹಾತಾಯಿ ಅಂತಕ್ಕಂಥ ಮಾತು ಹೇಳ್ತಾಳ. ಮಹಾತಾಯಿ ಅಂತಕ್ಕಂಥ ಮಾತು. ಇವತ್ತು ಸೃಷ್ಟಿ ನೋಡಾಕತ್ತಿ ಅಂದ್ರೆ ಕಾರಣ ಅದು ನಿನ್ನ ತಾಯಿ ಕೊಟ್ಟಂತ ದೃಷ್ಟಿ ಭಾಗ್ಯ ಅಂತ. ಹೆತ್ತ ತಾಯಿ ಅಂತ ಮಾತಾಡ್ತೇನೋ, ಒಯ್ಯೋ ದುಡ್ದಾಳು ಉಳಿಸ್ಕೊಂಡು ನಿನ್ನ ತಾಯಿನಂದ್ಲು. ಮಗನಿಗೆ ಏನಾಗಬಾರ್ದು ಎಲ್ಲ ಆಗೋಯ್ತು, ತಪ್ಪಿನ ಅರಿವಾಯಿತು, ಪಶ್ಚಾತ್ತಾಪ ಆಯಿತು. ಆದ್ರೆ ತಾಯಿನ ಎತ್ತಾಕ ಹೋದ, ಅಟ್ರಲ್ಲಿ ತಾಯಿ ಹೆಣಕ್ಕೆ ಸೇರಿದ್ಲು, ಜೀವ ಹೊರಟೋಯ್ತು. ಅದಕ್ಕೆ ಮಕ್ಕಳಿಗೆ ಇವತ್ತು ಸಂಸ್ಕಾರ ಇಲ್ಲ. ಇದನ್ನ ನಮ್ಮ ಮಾಲಿಂಗಪುರದ ಹೊಸಕೋಟೆ ಗುರುರಾಜ್ ಅವರು 40 ವರ್ಷದಿಂದ ಹೇಳಿದರು. ದುಡ್ಡು ಕೊಟ್ಟರ ಬೇಕಾದು ಸಿಗತೈತಿ ಈ ಜಗದಲ್ಲಿ ಕಾಣು, ಹೆತ್ತ ತಾಯಿಯನ್ನು ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವರೇನೋ, ತಮ್ಮ ಮರಳಿ ಬರುವರೇನೋ. ಕೂಲಿ ನಾಲಿ ಮಾಡಿ ಸಾಲಿ ಕಲಿಸಿದಳು ಜಾಣನಾಗಲಂತ, ಚಿನ್ನದಂತ ಒಂದು ಹುಡುಗಿ ನೋಡಿದಳು ನಿನ್ನ ಮದುವೆಗಂತ, ಮಗ ಬರ್ತಾನ ಸುಖ ತರ್ತಾನ ಕನಸನ್ನು ಕಂಡಿದ್ಲು, ಮುಪ್ಪಿನ.
ಕಾಲಕ್ಕ ಆಶ್ರಯ ಆಗ್ತಾನಂತ ಫೋನ್ಯಾಗ ಹೇಳಿದ್ಲು. ಮಗ ಬರಲಿಲ್ಲ, ಸುಖ ತರಲಿಲ್ಲ, ತಾಯಿ ವಿಷ ಕುಡಿದಳಲ್ಲ, ತಾಯಿಯ ಜೀವ ಉಳಿಯಲಿಲ್ಲ. ದುಡ್ಡು ಕೊಟ್ಟರ ಬೇಕಾದ್ದು ಸಿಗತೈತಿ ಈ ಜಗದಲ್ಲಿ ಕಾಣೋ. ಹೆತ್ತ ತಾಯಿಯನ್ನು ಕಳ್ಕೊಂಡ ಮ್ಯಾಲ, ಹೆತ್ತ ತಂದೆಯನ್ನು ಕಳ್ಕೊಂಡ ಮ್ಯಾಲ ಮತ್ತೆ ಸಿಗ್ತಾರೇನೋ, ತಮ್ಮ ಮರಳಿ ಬರ್ತಾರೇನೋ. ಹೆತ್ತ ತಾಯಿ, ಹೆತ್ತ ಭೂಮಿ, ಕಲಿಸಿದ ಗುರು, ಕಾಯ್ತಕ್ಕಂಥ ಸೈನಿಕ, ಅನ್ನ ನೀಡ್ತಕ್ಕಂಥ ಕೃಷಿಕ, ಇವರನ್ನು ನಾವು ಮರ್ತಿದ್ದೀ ಆದ್ರೆ ನಮ್ಮಷ್ಟು ಕೃತಜ್ಞರು ಜಗತ್ತಿನ ಮತ್ತೊಬ್ಬರಿಲ್ಲ. ಹಾಗಾಗಿ ಆತ್ಮೀಯರೇ, ಈ ಒಂದು ಅವಕಾಶದಲ್ಲಿ ಒಂದಿಷ್ಟು ಸಂಸ್ಕಾರದ ಬಗ್ಗೆ ಆರಂಭದಾಗ ಬಂದು ನಿಂತ್ಕೊಂಡಾಗ ಅನಿಸ್ತಿತ್ತು ನನಗೆ, ಮೈಕ್ ಸದ್ದ ಸಿಕ್ಕರೆ ಒಂದು ತಾಸು ಮಾತಾಡ್ಬಹುದಲ್ಲ ಅಂತ. ಏನೇನೋ ಹಾಗೆ ಹಂಗ ನಡೀತಾ ಇತ್ತು. ಆದ್ರೆ ಇರ್ಲಿ ಇರ್ಲಿ ಅಂತ ತಿಳ್ಕೊಂಡು ತಂಗಿಗೆ ಹಂಗೆ ಸನ್ನೆ ಮಾಡ್ತಾ ಇದ್ದೆ. ಹಾಗಾಗಿ ಆಕೆ ಹೇಳಿದ್ಲು, ನಾನು ಬರಬೇಕು, ಒಂದು ನಾಲ್ಕೇ ಮಾತಾಡೋದು ಪರವಾಗಿಲ್ಲ, ನೀನು ಮಾತಾಡಬೇಕು ಅಂತ. ಹಾಗಾಗಿ ಎಷ್ಟು ಹೇಳಿದ್ರು ಕೂಡ ಕಡಿಮೆ. ನಾನು ಆಗ್ಲೇ ಹೇಳಿದಾಗೆ ಮಕ್ಕಳಿಗೆ ಆಸ್ತಿ ಆಸ್ತಿ ಆಸ್ತಿ, ಯಾವ ಆಸ್ತಿನ ಮಕ್ಕಳು ಕಾಯಂಗಿಲ್ಲ. 20 ಎಕರೆ ಜಮೀನು ಮಾಡಿದ ಮಗನ ಶಾಣೆ ಇಲ್ಲ ತಗೊಂಡು ಏನ್ ಮಾಡೋದು? 2 ವರ್ಷ ಮಾರ್ತಾನ, ನುಂಗಿ ನೀರು ಕುಡಿತಾನೆ. ಅದಕ್ಕೆ ಮಕ್ಕಳಿಗೆ ಸಂಸ್ಕಾರ ಕೊಡಿ, ಶಿಕ್ಷಣ ಕೊಡಿ. ಯಾಕಂದ್ರೆ ಇವತ್ತು ನಾನು ಕೂಡ ಇಲ್ಲಿ ಬರ್ಬೇಕಾದಂತ ನನ್ನ ಕಾರಣ ನಮ್ಮವ್ವ, ನಮ್ಮ ತಾಯಿ ತನ್ನ ಮಾಂಗಲ್ಯ ಕೂಡ ಒತ್ತೆ ಇಟ್ಟು ಕರೆಸಿದ್ದಕ್ಕೆ ಇವತ್ತು ಬಂದ ನನ್ನ ತಾಯಿಗೆ ಒಂದು ಚಪ್ಪಾಳೆ ತಾವು ಕೊಡ್ಬೇಕು. ನಮ್ಮ ತಂದೆ ಯಾವತ್ತು ನಮಗೆ ಹೇಳೋರು, ಶಿಕ್ಷಣ ಬೇಡ, ಹೊಲ ಕೆಲಸ ಮಾಡ್ರಿ ಅಂತ. ಆದ್ರೆ ನಮ್ಮ ತಾಯಿ ಕಲಿಸ್ಬೇಕು ಮಕ್ಕಳಿಗೆ ಕಾರಣಕ್ಕೆ ಇವತ್ತು 3 ಜನರನ್ನ ಮೆಟ್ಟಿಗೆ ಹಚ್ಚಿದ್ಲು. ಒಬ್ಬ ಬೆಂಗಳೂರಲ್ಲಿ PSI ಆಗದನ, ಒಬ್ಬ ಹೈಸ್ಕೂಲ್ ಟೀಚರ್ ಅದನ, ನಾನು ಡಿಗ್ರಿ ಕಾಲೇಜ್ ಪ್ರೊಫೆಸರ್ ಆಗಿದ್ದೀನಿ. 3 ಮಕ್ಕಳ ತಾಯಿ, ಮಹಾ ತಾಯಿ, ಹಾಗೆ ಒಬ್ಬ ರೈತರು ಕೂಡ ಮಾಡಿದಾರ. ಅದಕ್ಕಾಗಿ ತಾಯಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಕೂಡ ಕಡಿಮೆ ಅಂತಕ್ಕಂಥದ್ದು. ಹಾಗಾಗಿ ಶಿಕ್ಷಣ ಸಂಸ್ಕಾರ ಕೂಡ ಬಹಳ ಮುಖ್ಯ. ದುಡ್ಡಿನಿಂದ ಹಾಸಿಗೆಯನ್ನು ಕೊಂಡುಕೊಳ್ಳಬಹುದು, ದುಡ್ಡಿನಿಂದ ಹಾಸಿಗೆಯನ್ನು ಕೊಂಡುಕೊಳ್ಳಬಹುದು, ನಿದ್ರೆಯನ್ನಲ್ಲ. ದುಡ್ಡಿನಿಂದ ಔಷಧಿಯನ್ನು ಕೊಂಡುಕೊಳ್ಳಬಹುದು, ಆರೋಗ್ಯವನ್ನಲ್ಲ. ದುಡ್ಡಿನಿಂದ ರಕ್ತವನ್ನು ಕೊಂಡುಕೊಳ್ಳಬಹುದು, ರಕ್ತ ಸಂಬಂಧಗಳನ್ನಲ್ಲ. ದುಡ್ಡೊಂದಿದ್ರೆ ದುನಿಯಾ ಅಂತ ತಿಳ್ಕೊಂಡವರಿಗೆ ಕೊರೋನಾ ಟೈಮ್ದಾಗ ಹೆಣ ಮನೆಗೆ ಬರಲಿಲ್ಲ. ಎಷ್ಟೇ ಹಣ ಇದ್ರು ಹೆಣ ಮನೆಗೆ ಬರಲಿಲ್ಲ. ಹಾಗಾಗಿ ದುಡ್ಡಿನ ಬೆನ್ನು ಹತ್ತಿ ಹಾಳು ಹೋದವರು ಬಹಳ ಮಂದಾರ, ಸಂಸ್ಕಾರದ ಬೆನ್ನು ಹತ್ತಿ ಹೋದವರು ಬಹಳ ಮಂದಿ ಸುಧಾರಣೆ ಆದ ಉದಾಹರಣೆಗಳದಾವ. ಹಾಗಾಗಿ ದಯವಿಟ್ಟು ಏನಪ್ಪಾ ಅಂದ್ರೆ ಮಕ್ಕಳಿಗೆ ಆಸ್ತಿ ಅಂತಸ್ತುಗಳು ಮಾಡುವ ಬದಲು ಅವ್ರನ್ನ ಶಾಣ್ಯಾರು ಮಾಡ್ರಿ, ಸಮಾಜದಾಗ 4 ಮಂದಿ ಮತ್ತೆ ತಲೆ ಎತ್ತುವಂಗ ಮಾಡ್ರಿ. ಸದಾ ಏನಪ್ಪಾ ಅಂದ್ರೆ ಅವರಿಗೋಸ್ಕರ ಬದುಕ್ರಿ. ಕೊನೆಯ ನನ್ನ ಮಾತು ಹೇಳಿ ಮುಗಿಸ್ತೀನಿ. ಈ ಜೀವ, ಯಾಕಂದ್ರೆ ಇದು ಬ್ರಹ್ಮಕುಮಾರಿ ಆಶ್ರಮ, ನಾವು ಬಹಳ ತಿಳ್ಕೊಂಡಿವಿ, ನಾನೇ ಎಲ್ಲ ನನ್ನಿಂದೆಲ್ಲ ಅಂತ. ಇದು ಪಂಚಭೂತಗಳಿಂದಾದಂತ ದೇಹ. ಇದು ಚಂದ ಕಾಣಿಸತ್ಯಾ? 5 ಕೂಡ್ಯಾವ ಇದ್ರೊಳಗಡೆ. ಬೆಂಕಿ ಐತಿ, ಗಾಳಿ ಐತಿ, ನೀರೈತಿ, ಆಕಾಶ ಐತಿ, ಭೂಮಿ ಐತಿ. ಎಲ್ಲಿಂದ ಬಂದವ? ಬೆಳೆ ಒಳಗೆ ಬೆಳೆದಿತ್ತು, ಭೂಮಿ ಒಳಗೆ ಹೀರಿತ್ತು, ನಿಸರ್ಗದಾಗ ಸೇರಿತ್ತು, ಬಯಲಲ್ಲಿ ಬಯಲಾಗಿತ್ತು. ಅಪ್ಪ ಉಂಡ, ಅವ್ವ ಉಂಡಳು, ಆಹಾರ ರಕ್ತವಾಯಿತು, ರಕ್ತ ವೀರ್ಯಾಣು ಅಂಡಾಣುವಾಯಿತು, ತಾಯಿ ಗರ್ಭದಲ್ಲಿ ಅಂಡಾಣು ವಿಂಡಾಣು ಸೇರಿ ಪಿಂಡಾಣು ಆಯಿತು. ಆ ಪಿಂಡಾಣು ಭ್ರೂಣವನ್ನು ಪಡ್ಕೊಂಡು ಮಗುವಾಗಿ ಭೂಮಿಗೆ ಹುಟ್ಟಿ ಬಂದ್ವಿ. ಅವ ಐದು ಚಂದ ಜಾಯಿಂಟ್ ಅದಾವತ್ತ ನಾವು ನಿಂತವಿ.
ಆದ್ರೆ ಈ ಐದು ಎಲ್ಲಿದಾವ ಸ್ವಲ್ಪ ನೋಡ್ಕೋರಿ. ಹಿಂಗ್ ಕೈ ಇಟ್ಟು ನೋಡ್ರಿ, ಅದು ಬೆಂಕಿ ಐತಲ್ಲ ಬೆಚ್ಚಗ. ಸ್ವಲ್ಪ ಮೂಗಿನ ಕೆಳಗೆ ಕೈ ಇಟ್ಟು ನೋಡಿ, ಅದು ಗಾಳಿ. ಬಾಯಿ ಕೆಳಗೆ ಕೈ ಇಟ್ಟು ನೋಡ್ರಿ, ಅದು ನೀರು. ಇದೆಲ್ಲ ಮ್ಯಾಲಿರುವುದೆಲ್ಲ ಭೂಮಿ, ಒಳಗೆ ಕೊಳ್ಳ ಭಾಗ ಎಲ್ಲ ಆಕಾಶ. ಎಲ್ಲಿವರೆಗೆ ಇರ್ತಾವಂದ್ರೆ ಐದು ಕೂಡುವುದ್ರ ತನಕ ನಮ್ಮ ಜೀವ ಜೀವನ. ಈ ಐದರಲ್ಲಿ ಮೊಟ್ಟ ಮೊದಲು ಹೋಗ್ತೈತಿ ಯಾವುದು? ಉಸಿರು. ಗಾಳಿ ಹೇಳ್ತೈತಿ, ನನಗೆ ಇಲ್ಲಿ ಕೆಲಸ ಮುಗೀತು, ನಾನಿನ್ನು ಹೋಗಿ ಬರ್ತೀನಿ ಅಂತ ಗಾಳಿ ಮೊಟ್ಟ ಮೊದಲು ನಮ್ಮಿಂದ ಹೋಗ್ತೈತಿ. ಯಾವಾಗ ಗಾಳಿ ಹೋಯ್ತು, ಬೆಂಕಿ, ನಾ ಇದ್ದೇನು ಮಾಡೋದು, ನಾನು ಬಂದೆ ತಿಳ್ಕೊಂಡ 10 ನಿಮಿಷದ ಬಾಡಿ ತಂಪಾಕೈತಿ. ಎರಡು ಹೋದು. ಅದಾದ್ಮೇಲೆ ಅವನು ಹುಗಿತಾರೋ ಇಲ್ಲ ಸುಡ್ತಾರೋ, ಸುಟ್ಟಾಗ ಆವಿಯಾಗಿ ಹೋಗ್ತೈತಿ ಮ್ಯಾಲ ಇವೆಲ್ಲ ಮೇಲಿಂದು ನೀರಿನ ಅಂಶ ಹುಗಿದ್ರ ನೀರಾಗಿ ಭೂಮಿಗೆ ಇಳಿತೈತಿ. ಅದಾದ ಕೆಲವೇ ದಿನಗಳಲ್ಲಿ ಒಳಗಿನ ಪಳ್ಳ ಭಾಗ ಎಲ್ಲ ಮುರುಕೊಂಡು ಬೀಳತ್ತಾವ. ಮಣ್ಣಿನೊಂದಿಗೆ ಮಣ್ಣಾಕೈತಿ, ಬೈಲೊಂದಿಗೆ ಬೈಲಾಕೈತಿ. ಇಷ್ಟೇ ಜೀವನ. ಆದ್ರೆ ನಾವೆಲ್ಲ ಏನ್ ತಿಳ್ಕೊಂಡಿವಿ? ನಾನೇ ಎಲ್ಲ, ನನ್ನಿಂದೆಲ್ಲ, ನಾನಿಲ್ಲದೆ ಏನೂ ಇಲ್ಲ ಅಂತ ತಿಳ್ಕೊಂಡಿವಿ. ಇಲ್ಲಿ ಏನೂ ಇಲ್ಲ. ಎಂತಿಂತವ್ರು ಕೋಟೆ ಕಟ್ಟಿ ಮೆರೆದವರೆಲ್ಲ ಮಣ್ಣಾದರು, ಮೀಸಿ ತಿರುವಿ ಕುಣಿದವರೆಲ್ಲ ಸುಳ್ಳಾದರು. ಇನ್ನು ನಾವ್ಯಾವ ಲೆಕ್ಕ? ಹಾಗಾಗಿ ಕೋಟಿ ಗಳಿಸಿದ್ರು ಕೂಡ ಬಿಟ್ಟು ಹೋಗಬೇಕಾಗಿದೆ. ಆದ್ರೆ ಅದನ್ನು ಬಿಟ್ಟು ಹೋಗೋದು ಬೇಡ. ನಾಲ್ಕು ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗೋಣ, ನಾಲ್ಕು ಮಂದಿಗೆ ಉಪಕಾರ ಮಾಡೋಣ, ನಾಲ್ಕು ಮಂದಿಗೆ ಸಂಸ್ಕಾರ ಕೊಡೋಣ, ನಾಲ್ಕು ಒಳ್ಳೆ ರೀತಿಯಿಂದ ಮಾತಾಡೋಣ. ದ್ವೇಷ ವೈರತ್ವದಿಂದ ಏನೂ ಸಾಧಿಸಕ್ಕಾಗಲ್ಲ ಅಂತ ಹೇಳ್ತಾ, ಒಳಿತು ಮಾಡು ಮನಸ, ನೀನಿರುವುದು 3 ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರ ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟ ಹಾಕುತ್ತಾರ. ಏ ಒಳಿತು ಮಾಡು ಮನಸ, ನೀರುದು 3 ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯಬ್ಯಾಡು ಮೂಢ, ನಾನು ಎಂಬುದು ಮಣ್ಣು ಮರೆತು ಬಾಳಬೇಡ. ದ್ವೇಷವೆಂಬ ವಿಷವ ಕುಡಿಯಬ್ಯಾಡು ಮೂಢ, ಪ್ರೀತಿಯ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೇಳ, ಮನುಜನಾಗಿ ಬಾಳ. ಹೇ ಒಳಿತು ಮಾಡು ಮನಸ, ನೀನಿರುವುದು 3 ದಿವಸ, ನೀನಿರುವುದು 3 ದಿವಸ, ನೀನಿರುವುದು 3 ದಿವಸ. ಬಾಲ್ಯ ಅಂತಕ್ಕಂಥದ್ದು ಮೊದಲನೇ ದಿನ, ಯೌವನ ಅಂತಕ್ಕಂಥದ್ದು ಎರಡನೇ ದಿನ, ವೃದ್ಧಾಪ್ಯ ಅಂತಕ್ಕಂಥದ್ದು ಮೂರನೇ ದಿನ. ಈ 3 ದಿವಸದ ಜೀವನ ನರರ್ತಕವಾಗಿ ನರಕ ಮಾಡಬಾರ್ದು, ಅನರ್ಥವಾಗಿ ನರಕ ಮಾಡಬಾರ್ದು. ಅದು ಸಾರ್ಥಕವಾಗಬೇಕಾಗಿದ್ರೆ ಇಂಥ ಸ್ಥಳದಲ್ಲಿ ಬಂದು ಕೂತ್ಕೋಬೇಕು, ನಾಲ್ಕು ಒಳ್ಳೆಯ ಮಾತುಗಳನ್ನ ಕೇಳಬೇಕು, ನಾಲ್ಕು ಒಳ್ಳೆಯ ಮಾತುಗಳನ್ನ ಆಡಬೇಕು, ನಾಲ್ಕು ಮಂದಿಗೆ ಬೇಕಾಗಿ ಬಾಳಬೇಕು, ನಾಲ್ಕು ಮಂದಿ ಹೆಗಲ ಮ್ಯಾಲ ಆನಂದವಾಗಿ ಮರಣವೇ ಮಹಾನವಮಿ ಅಂತ ಮೋಕ್ಷದ ದಾರಿಯನ್ನು ಹಿಡಿಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.